Thank you, Tata.
ಇನ್ನೊಂದಿದೆ ಅಲ್ಲ, ಇನ್ನೊಬ್ರಿದ್ದಾರೆ. ಹ್ಯಾಪಿ ಕುಮಾರ್. ಅಯ್ಯೋ ಕುಮಾರ್ ಫುಲ್ಲು ಅಳ್ತಾವ್ರೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಏನಪ್ಪ ಅಂತ ಅಂದರೆ ತಿಂಡಿಗಳೆಲ್ಲ ಮಾಡ್ಕೊತಿದ್ದೀನಿ. ಸೊ ಇವತ್ತು ತಿಂಡಿಗಳೆಲ್ಲ ಒಂದು ನಾಲ್ಕೈದು ಥರ ಮಾಡೋಣ ಅಂತ ಅಂದ್ಬಿಟ್ಟು ಶುರು ಮಾಡಿದ್ದೀನಿ. ಈಗ ಆಲ್ರೆಡಿ ನಾಲ್ಕು ಮುಕ್ಕಾಲಾಗಿದೆ. ನೋಡಬೇಕು ಎಷ್ಟು ತಿಂಡಿಗಳನ್ನ ಮಾಡೋಕ್ಕಾಗುತ್ತೆ ಅಂತ. ನಾನು ಮಾಡ್ತಿರುವಂಥ ತಿಂಡಿಗಳು ಬಂದು ರವೆ ಉಂಡೆ, ಲಾಡು, ಕರ್ಜಿಕಾಯಿ, ಒಬ್ಬಟ್ಟು ಮತ್ತು badam burfi, ಇನ್ನೊಂದೇನೋ ಮಾಡಬೇಕು ಅಂದ್ಕೊಂಡಲ್ಲ, ಚಕ್ಲಿ. ಸೊ ಇಷ್ಟನ್ನ ಮಾಡ್ತಿದ್ದೀನಿ. ಸೊ ಒಬ್ಬಟ್ಟನ್ನು ನಾಳೆ ಮಾಡ್ಕೊತೀನಿ. ಇವತ್ತು ಈ ಐದನ್ನು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ಚಕ್ಲಿ ಬಿಟ್ಟು ಬೇರೆವೆಲ್ಲ. ಸೊ ನೋಡೋಣ ಎಷ್ಟು ಮಾಡೋಕ್ಕಾಗ್ತವೆ ಏನು ಅಂತ ಅಂದ್ಬಿಟ್ಟು ಶುರು ಮಾಡ್ತೀನಿ ಇವಾಗ. ಸೊ ಬನ್ನಿ, ಫಸ್ಟ್ ಇವಾಗ ರವೆ ಉಂಡೆ ಮಾಡ್ಕೊಳ್ಳೋಣ ಅಂತ ಶುರು ಮಾಡ್ತಿದ್ದೀನಿ. ಸೊ ಬನ್ನಿ, ರವೆ ಉಂಡೆನ ಮಾ ಯಾವ ರೀತಿ ಮಾಡ್ಕೊಳ್ಳೋದು, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಸೊ ಇವಾಗ ಇಲ್ಲಿ ತುಪ್ಪನ ಮಾಡ್ಕೊತಿದ್ದೀನಿ. ಅಂದರೆ ತುಪ್ಪ ಇದೆ ಮನೇಲಿ ಮಾಡಿರೋದು, ಅಂದರೆ ಯೂಸ್ ಮಾಡಿರೋದೆಲ್ಲ ದೇವ್ರ ತಿಂಡಿಗಳಿಗೆಲ್ಲ ಯೂಸ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಇಲ್ಲಿ ಹೊಸ ತುಪ್ಪ ಮಾಡ್ಕೊತಿದ್ದೀನಿ. ಇನ್ನೇನು ಆಯಿತು, ಜಸ್ಟ್ ಇಲ್ಲಿಂದ ಹಿಂಗೆ ಹಾಕ್ಕೊಂಬಿಟ್ಟು ಹಾಕ್ಕೊಂಬಿಟ್ಟು ಮಾಡೋದಷ್ಟೇ. ಸೊ ಇವಾಗ ರವೆ ಉಂಡೆ ಮಾಡ್ಕೊಳಕ್ಕೆ ಮುಂಚೆ ದ್ರಾಕ್ಷಿ ಗೋಡಂಬಿ ಹುರ್ಕೊಂಬೋಣ. ಯಾಕೆಂದರೆ ರವೆ ಉಂಡೆಗೂ ಬೇಕು ಮತ್ತು ಲಾಡ್ಗೂ ಬೇಕು, ಅದು ಎರಡಕ್ಕೂ ಬೇಕಲ್ಲ. ಅದಕ್ಕೆ ಫಸ್ಟೇ ಒಂದೇ ಸರಿ ದ್ರಾಕ್ಷಿ ಮತ್ತು ಗೋಡಂಬಿನ ಸ್ವಲ್ಪ ತುಪ್ಪ ಹಾಕೊಂಬಿಟ್ಟು ಹುರ್ಕೊಂಡು ಇಟ್ಕೊತೀನಿ. ಓಕೆ, ಇವಾಗ ಅಲ್ಲೇ ಸ್ವಲ್ಪ ತುಪ್ಪ ಇದೆ. ಈಗ ಅದೇ ತುಪ್ಪಕ್ಕೆ ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಸಣ್ಣ ರವೆನ ತೊಗೊತಿದ್ದೀನಿ. ಚಿರೋಟಿ ರವೆ ಅಂತಾರಲ್ಲ, ಅದನ್ನು ತೊಗೊಂಬಿಟ್ಟು ಮಾಡ್ಕೊಳ್ಳಿ. ಸೊ ರವೆ ಹಾಕ್ಕೊಂಬಿಟ್ಟು ಒಂದು ಆರರಿಂದ ಏಳು ಏಳು ನಿಮಿಷ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಬೇಕು.
ಸ್ವಲ್ಪ ಕಲರ್ ಆಯ್ತಾ?
ಹ್ಞೂ, ರವೆ ರವೆ ಇದು ರವೆ ಉ ರವೆ ಉಂಡೆ ಮಾಡಿ ಮಾಮಿಗೆ ರವೆ ಉಂಡೆ ಮಾಡೋಣ.
ನೋಡ್ಬೇಕು ಕಲರ್ ಇರೋದು.
ಇನ್ನೂ ಇಲ್ಲ ಪೂಜಿ, ನೋಡು ರವೆ.
ಕಲರ್ ಕಲರ್ ಇನ್ನೂ ಬರ್ತಾ ಇಲ್ಲ ನಾನು.
ಹ್ಞೂ, ಬರುತ್ತೆ ಬರುತ್ತೆ.
ಬ್ಲಾಕ್ ಟೀ ತಿನ್ಬೇಕು. Black tea. No, ಅಲ್ಲೇ ಬೇಡ, ಅಲ್ಲೇದು. ನೋ.
ಅಲ್ಲೇ ಹಾಕಿ ಎತ್ಕೊ, ಅಲ್ಲಿ ಇಟ್ಕೋ. ಒಂದು ಸ್ವಲ್ಪ ಎತ್ಕೊಂಡು ವಾಪಸ್ ಇಡಾಯ್ತಾ? ಹ್ಞೂ ಸರಿ, ಸೌಂಡ್ ಮಾಡಬೇಡ. ಓಕೆ, ಇವಾಗ ರವೆ ಎಲ್ಲ ಚೆನ್ನಾಗಿ ಒಂದು ಆರು ನಿಮಿಷ ಹುರ್ಕೊಂಡಿದ್ದೀನಿ ನಾನು. ಸ್ವಲ್ಪ ಕಲರೆಲ್ಲ ಬಂದಿದೆ, ಗಮ್ಮಂತಿದೆ. ಇವಾಗ ಇದಕ್ಕೆ ಕಾಯಿನ ಹಾಕ್ಕೊಬೇಕು. ಇಲ್ಲಿ ನಾನು ಕಾಯಿನ ಅರ್ಧ ಕಪ್ ಸೇರಿಸ್ಕೊತಿದ್ದೀನಿ. ಒಂದು ಕಪ್ಪು ರವೆಗೆ ಅರ್ಧ ಕಪ್ಪಷ್ಟು ಕೊಬ್ಬರಿಕಾಯಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೀವು ಬೇಕು ಅಂತ ಅಂದರೆ ಹಸಿ ಕಾಯಿನೂ ಹಾಕ್ಕೊಬೋದು. ಸ್ವಲ್ಪ ಜಾಸ್ತಿ ದಿನ ಇಟ್ಕೊಂಡು ತಿಂತೀವಿ ಅಂತ ಅನ್ನೋರಾದರೆ ಕೊಬ್ಬರಿಕಾಯಿನ ಹಾಕ್ಕೊಳ್ಳಿ. ಸೊ ಹಾಕ್ಕೊಂಬಿಟ್ಟು ಚೆನ್ನಾಗಿ ಒಂದೆರಡು ನಿಮಿಷ ಹುರ್ಕೊಬೇಕು. ಕೊಬ್ಬರಿ ಮತ್ತು ಹಸಿ ಕಾಯಿ ಎರಡೂ ಇಲ್ಲ ಅಂತ ಅಂದರೆ ಡೆಸಿಕೇಟೆಡ್ ಕೊಕೊನಟ್ ಅಂತ ಬರುತ್ತಲ್ಲ, ಅದನ್ನು ಹಾಕ್ಕೊಬೋದು. ನೋಡಿ, ಒಂದೆರಡು ನಿಮಿಷ ಚೆನ್ನಾಗಿ ಹುರ್ಕೊಂಡ್ಮೇಲೆ ಇದಕ್ಕೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಸೇರಿಸ್ಕೊತಿದ್ದೀನಿ. ಸ್ವಲ್ಪ ಜಾಸ್ತಿ ಸ್ವೀಟ್ ಬೇಕಂದರೆ ಇನ್ನೊಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ. ಸಕ್ಕರೆ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಅದು ಕರ್ಗೋ ತನಕ ಒಂದು ಎರಡು ನಿಮಿಷ ಚೆನ್ನಾಗಿ ಹುರ್ಕೊಬೇಕು. ದ್ರಾಕ್ಷಿ ಗೋಡಂಬಿ ಹುರಿದಿಟ್ಕೊಂಡಿದ್ನಲ್ಲ, ಅವನ್ನ ಹಾಕ್ಕೊತಿದ್ದೀನಿ. ಮತ್ತು ಒಂದು ಸ್ವಲ್ಪ ಕಾರ್ಡಮಮ್ ಪೌಡ್ರು, ಏಲಕ್ಕಿ ಪುಡಿ. ನೋಡಿ, ಇವಾಗ ಅದು ಚೆನ್ನಾಗೆಲ್ಲ ಒಂದು ಎರಡು ನಿಮಿಷ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಹಾಲನ್ನು ಸೇರಿಸ್ಕೊತಿದ್ದೀನಿ. ಒಂದು ಅರ್ಧ ಕಪ್ ಆಗುವಷ್ಟು ಹಾಲು ಹಾಕ್ಕೊತಿದ್ದೀನಿ. ಹಾಲು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇಲ್ಲೇನು ಗೊತ್ತಾ, ನೀವು ಹಾಲನ್ನೇ ಹಾಕ್ಕೊಂಬಿಟ್ಟು ಮಾಡ್ಕೊಬೇಕಂತೇನಿಲ್ಲ. ಹಾಲಿಲ್ಲ ಅಂತ ಅಂದರೆ ನೀರನ್ನು ಹಾಕ್ಕೊಬೋದು. ಮತ್ತು ಎಳ್ನೀರಿದ್ದರೆ ಎಳ್ನೀರನ್ನು ಹಾಕ್ಕೊಂಡು ಮಾಡ್ಬೋದು. ಎಳ್ನೀರು ಹಾಕ್ಕೊಂಡು ಮಾಡಿದ್ರೂ ತುಂಬ ಚೆನ್ನಾಗಾಗುತ್ತೆ. ನಮ್ಮ ಅಮ್ಮವರೆಲ್ಲ ಮಾಡ್ತಿದ್ರು ಎಳ್ನೀರೆಲ್ಲ ಹಾಕಿ. ಸೊ ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅದನ್ನ ಹಾಕ್ಕೊಂಬಿಟ್ಟು ಮಾಡ್ಕೊಬೋದು. ನೀರು ಇಲ್ಲ ಹಾಲು ಇಲ್ಲ ಎಳ್ನೀರು ಯಾವುದಾದ್ರೂ ಹಾಕ್ಕೊಬೋದು. ನೋಡಿ, ಉಂಡೆ ಥರ ಬರ್ತಿದೆ ಚೆನ್ನಾಗಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊತೀನಿ. ತುಪ್ಪ ಬೇಕಂದರೆ ಹಾಕ್ಕೊಬೋದು, ಇಲ್ಲ ಅಂತ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಸೊ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಆಯಿತು. ಇವಾಗ ನೋಡಿ, ಸ್ಟವ್ನ ಆಫ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಹಾಗೆ ಅದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಹಾಗೆ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಆಗಲಿ. ಸೊ ಇದು ಒಂದು ಸ್ವಲ್ಪ ತಣ್ಣಗಾಗೋಷ್ಟರಲ್ಲಿ ಕರ್ಜಿಕಾಯಿಗೆಲ್ಲ ಸ್ಟಫಿಂಗ್ಗೆ ಒಳಗಡೆ ತುಂಬೋದಕ್ಕೆ ಏನೇನು ಬೇಕು ಅಂತ ಅಂದ್ಬಿಟ್ಟು ನೋಡ್ಕೊಳ್ಳೋಣ ಬನ್ನಿ. ಸೊ ಫಸ್ಟಿಲ್ಲಿ ಕರ್ಜಿಕಾಯಿ ಸ್ಟಫಿಂಗ್ಗೆ ಒಂದಷ್ಟು ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡಿನಿ. ಕೊಬ್ಬರಿಕಾಯಿ ತೊಗೊಂಡಿದ್ದೀನಿ, ಒಂದು ಕಪ್ ಆಗೋಷ್ಟು ಕೊಬ್ಬರಿಕಾಯಿ ತುರ್ಕೊಂಬಿಟ್ಟು ತೊಗೊಂಡಿದ್ದೀನಿ, ಒಣ ಕೊಬ್ಬರಿ.
ನೋಡಿ, ಒಂದು ಕಪ್ಪಿದೆ, ಮೇಲ್ಗಡೆ ಒಂದಿಷ್ಟಿದೆ ಹಾಕ್ಕೊತಿದ್ದೀನಿ. ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ. ಮತ್ತು ಒಂದು ಸ್ವಲ್ಪ ಏಲಕ್ಕಿ ಪುಡಿ. ಮತ್ತು ಇಲ್ಲಿ ನಾನು ಒಂದು ಮೂರು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಹುರ್ಗಡ್ಲೆನ ಸ್ವಲ್ಪ ಹಂಗೆ ಮಿಕ್ಸಿನ ಒಂದು ಎರಡು ಸರಿ ಆನ್ ಮಾಡಿ ಆಫ್ ಮಾಡಿ ಮಾಡ್ಕೊಂಡಿದ್ದೀನಿ ತರಿತರಿಯಾಗಿ. ಪೌಡ್ರು ಅಲ್ಲ, ಈ ಕಡೆ ಉಂಡೆ ಕಾಳಿರ್ತಾವಲ್ಲ ಆ ಥರನೂ ಅಲ್ಲ, ಹಂಗೆ ಒಂದೆರಡು ಸರಿ ಮೂರು ಸರಿ ಆನ್ ಮಾಡಿದ್ರೆ ಸಾಕು ಮಿಕ್ಸಿನ. ಸೊ ಹಾಕ್ಕೊಂಬಿಟ್ಟು ಇಲ್ಲಿ ಹಾಕ್ಕೊತಿದ್ದೀನಿ. ಇಲ್ಲಿ ಬಿಳಿ ಎಳ್ಳನ್ನು ಹಾಕ್ಕೊತಿದ್ದೀನಿ, ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಂಡ್ರೆ ಸಾಕು. ನೋಡಿ, ಇವಾಗ ಚೆನ್ನಾಗೆಲ್ಲ ಇದನ್ನ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಕರ್ಜಿಕಾಯಿ ಸ್ಟಫಿಂಗ್ ಮುಗೀತು. ಇದಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಸೊ ಇದು ಇವಾಗ ಸೈಡ್ಗಿಟ್ಟು, ಸೊ ಇವಾಗ ಇಲ್ಲಿ ನಾನು ಫಸ್ಟು ಹಿಟ್ಟು ಮಾಡ್ಕೊಳೋದಕ್ಕೆ ಅರ್ಧ ಕಪ್ಪು ರವೆನ ತೊಗೊತಿದ್ದೀನಿ, ಸಣ್ಣ ರವೆ. ಇದು ಫುಲ್ಲು ಸಣ್ಣ ಇಲ್ಲ ನನಗೆ, ಅದಕ್ಕೆ ಏನು ಮಾಡ್ತಿದ್ದೀನಿ ಅಂದರೆ ರವೆ ಹಾಕ್ಕೊಂಬಿಟ್ಟು ಜಸ್ಟ್ ಒಂದು ಐದು ನಿಮಿಷ ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನೆನೆಯೋಕೆ ಇಡ್ತಿದ್ದೀನಿ. ಆಮೇಲೆ ಮೈದಾ ಹಿಟ್ಟು ಸೇರಿಸ್ಕೊಂಬಿಟ್ಟು ಕಲಿಸ್ಕೊತೀನಿ. ಸೊ ಅರ್ಧ ಕಪ್ಪು ರವೆ, ಒಂದು ಅರ್ಧ ಕಪ್ ಆಗುವಷ್ಟು ಮೈದಾ ಹಿಟ್ಟು, ಎರಡನ್ನೂ ಸಮ ಸಮ ತೊಗೊಂಬಿಟ್ಟು ಕಲಿಸ್ಕೊಬೇಕು. ನೀವೇನಾದರೂ ಫುಲ್ಲು ಸಣ್ಣ ರವೆನೇ ಯೂಸ್ ಮಾಡೋರಾದರೆ ಆರಾಮಾಗಿ ಡೈರೆಕ್ಟ್ ಒಂದೇ ಸರಿ ಹಾಕ್ಕೊಂಬಿಟ್ಟು ಕಲಿಸ್ಕೊಬೋದು. ನೋಡಿ, ಅರ್ಧ ಕಪ್ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಜಸ್ಟ್ ರವೆ ಮುಳುಗೋಷ್ಟನ್ನು ಹಾಕ್ಕೊಂಡ್ರೆ ಸಾಕು ನೀರು. ಇದು ಒಂದು ಐದು ನಿಮಿಷ ಚೆನ್ನಾಗಿ ನೆನೀತಿರಲಿ. ನೋಡಿ, ಇವಾಗ ಒಂದು ಐದು ನಿಮಿಷ ಆಯಿತು. ಇವಾಗ ನಾನಿಲ್ಲಿ ಸ್ಟ್ಯಾಂಡ್ ಮಿಕ್ಸರ್ಗೆ ಹಾಕ್ಕೊತಿದ್ದೀನಿ ಕಲಿಸ್ಕೊಳಕ್ಕೆ. ಅರ್ಧ ಕಪ್ಪು ಮೈದಾ ಹಿಟ್ಟು ತೊಗೊಂಡಿನಿ, ಆಲ್ ಪರ್ಪಸ್ ಫ್ಲವರ್ ಅಂತೀರಲ್ಲ ಅದು. ಮತ್ತು ಇವಾಗ ರವೆ ಕಲಿಸ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊತವನಿ. ಒಂದೇ ಒಂದು ಚಿಟಿಕೆ ಉಪ್ಪು ಹಾಕ್ಕೊತಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಬಿಟ್ಟು ಗಟ್ಟಿಯಾಗಿ ಕಲಿಸ್ಕೊಬೇಕು. ನೋಡಿ, ಈ ರೀತಿ ಆದಮೇಲೆ ಇದಕ್ಕೆ ನಾನು ಒಂದೇ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ನೋಡಿ, ನೋಡಿ, ಹಿಟ್ಟು ರೆಡಿ ಆಯಿತು. ಇವಾಗ ಇದು ಒಂದು ಅರ್ಧ ಗಂಟೆ ಚೆನ್ನಾಗಿ ನೆನೀಲಿ. ಇದು ನೆನೆಯೋಷ್ಟರಲ್ಲಿ ರವೆ ರವೆ ಉಂಡೆ ಕಟ್ಕೊಂಬಿಡೋಣ. ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ತೊಗೊಂಬಿಟ್ಟು ಉಂಡೆ ಮಾಡ್ಕೊಳ್ಳೋದಷ್ಟೇ. chiru, ಬೌಲ್ಗೆ ಶುಗರ್ ಹಾಕ ತಿಂತಾರೆ ಎಲ್ಲರೂ ನೋಡಿದ್ಯಾ?
No,
ಹಲ್ಲು ಹೊಟ್ಟೆ ಎಲ್ಲ ಹಾಳಾಯ್ತು. ಏನು
ನಂಗೂ ಬೇಕು.
ಇಬ್ರು ಇಬ್ರು ಸ್ಪೂನ್ ಎತ್ಕೊಂಡಿದ್ದೀರಲ್ಲ, ನಡಿ ಕೂರ್ಸ್ಕೊ, ಅವನು ಕೂರ್ಸ್ಕೊ. ತಿನ್ನಂಗಿಲ್ಲ chiru, ಅವ್ನು ಬಿಟ್ಟು ನೀನು.
ಚಿರ ಸ್ವೀಟ್ ಬರ್ತಾ ತಡಿಯಪ್ಪಿ, ಬರ್ತಾ ಸ್ವಲ್ಪ ಹೊತ್ತು ಬರ್ತೀನಿ. ಅಕ್ಕ G G G G G G. ನಮ್ಮ ಮಮ್ಮಿ ಕೊಟ್ಟು ಕಳಿಸ್ತೀವಿ.
ಓಕೆ, ಏ ನಂದೇನೋ
ಬರಲ್ಲ nikku ಸ್ವೀಟ್
ಆಯಿತು. ರವೆ ಉಂಡೆ ಮೂರು ಆರು ಒಂಬತ್ತು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನಾಲ್ಕು ಆಗಿದ್ದಾವೆ. ಆನ್ ಆಗಿದೆಯಾ ಕ್ಯಾಮ್ರಾ? ಹ್ಞೂ, ಸೊ ಹದಿನಾಲ್ಕು ಆಗಿದ್ದಾವೆ. ಇವಾಗ ನೆಕ್ಸ್ಟು ಅದು ಹಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ನೆನಿಲಿ, ಲಾಡಿಗೆ ರೆಡಿ ಮಾಡ್ಕೊಳ್ಳೋಣ, ಓಕೆನಾ? ಇವಾಗ ಇಲ್ಲಿ ನಾನು ಲಾಡ್ ಮಾಡ್ಕೊಳೋದಕ್ಕೆ ಈ ಕಪ್ ಅಳತೆಯಲ್ಲಿ ಒಂದೂವರೆ ಕಪ್ ಆಗೋಷ್ಟು ಕಡಲೆ ಹಿಟ್ಟು ತೊಗೊತಿದ್ದೀನಿ. ಇಲ್ಲಿ ಒಂದು ಕಪ್ ಹಾಕ್ಕೊಂಡಿದ್ದೀನಿ ಆಲ್ರೆಡಿ, ಇನ್ನೊಂದು ಅರ್ಧ ಕಪ್ ಹಾಕ್ಕೊತೀನಿ. ನೋಡಿ, ಅರ್ಧ ಕಪ್ ಇದೆ. ಒಂದೇ ಒಂದು ಚಿಟಿಕೆ ಆರೆಂಜ್ ಕಲರ್ ಹಾಕ್ಕೊತಿದ್ದೀನಿ. ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಮತ್ತು ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊತ ನಮಗೆ ದೋಸೆ ಹಿಟ್ಟು ಬರುತ್ತಲ್ಲ ಆ ಅದಕ್ಕೆ ಕಲಿಸ್ಕೊಬೇಕು. ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಬಿಟ್ಟು ಕಲಿಸ್ಕೊಂಡ್ರೆ ಸಾಕು. ಇವಾಗ ಇಲ್ಲಿ ನಮ್ಮ ಅತ್ತೆಯವರು ನಾಗರ ಪಂಚಮಿ ಹಬ್ಬ ಎಲ್ಲ ಇತ್ತಲ್ಲ, ಉಂಡೆಗಳೆಲ್ಲ ಕಳ್ಸೋರೆ. ಸೊ ಬಂದಿದ್ದಾವೆ, ಗರುಡ ವೇಗದಲ್ಲಿ ಮಾಡಿದ್ವಿ. ಕುಮಾರ್ ಅನ್ಪ್ಯಾಕ್ ಮಾಡ್ತಿದ್ದಾರೆ ನೋಡಿ. ಆಮೇಲೆ ನಾನಿನ್ನೊಂದಷ್ಟು ವರಮಹಾಲಕ್ಷ್ಮಿಗೆ ಸೀರೆ ಮತ್ತು ಫೇಸ್ ಡೆಕೋರೇಷನ್ಗೆಲ್ಲ ಒಂದಷ್ಟು ಡೆಕೋರೇಟಿವ್ ಐಟಮ್ಸ್ ಎಲ್ಲ ತರಿಸಿದ್ದೆ, ಅವನು ತೋರಿಸ್ತೀನಿ.
ಗಮ್ಮಂತಿದ ಶೇಂಗಾ ಉಂಡಿ.
ಕುಮಾರ್ಗೆ ಫುಲ್ಲು ಖುಷಿ, ಉಂಡೆಗಳು ಬಂದಿದ್ದಾವೆ. ಫುಲ್ಲು ಬಾಯ್ ಬಿಟ್ಕೊಂಡು ಕಾಯ್ತಾಯಿದ್ರು ಬೆಳಗ್ಗೆಯಿಂದ, ಎಷ್ಟೊತ್ತು ಬರ್ತವೆ ಎಷ್ಟೊತ್ತು ಬರ್ತವೆ ಅಂದ್ಬಿಟ್ಟು. ಏನವು ಪೇಡನಾ?
ಬೇಡ. ಹ್ಞೂ,
ನಾನು ನೋಡ್ಬೇಕು.
ಪೇಡ ಪೇಡ.
ಬೇಡ. ಚಿನ್ನವ.
ಹ್ಞೂನಪ್ಪಾಜಿ ತಿನ್ನವೇ.
ನಮ್ದ.
ಅವೇನ್ರಿ
ಮಿಕ್ಸ್ಚರ್ ಶೇವ್ ಶೇವ್
ಚಿನ್ನವ ಸೀತಾ.
ನಾವು ಖಾರ ಸವೆ ಅಂತೀವಿ ಅದಕ್ಕೆ.
Then I want to open this.
ಇವು ಉಂಡೆ ಖಾರ.
ಖಾರ ತಾವು.
ಹುಷಾರು ಹುಷಾರು,
ಪ್ಯಾಕೆ ಮಾಡಿಲ್ಲ.
ಬಿಸಿಯಾಗವೆ. ಈಗ ಕರ್ದು ಹಾಕಿನಂಗವ್ರೆ.
ಇದು ಇನ್ನೊಂದು ಸ್ವಲ್ಪ ಖಾರ ಹಾಕ್ಬೋದಿತ್ತಲ್ಲ.
ಹ್ಞೂ, ನಾನು ಅದಕ್ಕೆ ಹೇಳಿದ್ದು ಇನ್ನೊಂದು ಕೆ ಜಿ ಹಾಕ್ಸ್ರಿ ಅಂತ.
ಇದು ಎರಡೂವರೆ ತಗೋ ಅಂದೆ, ಅದೊಂದು ಅರ್ಧ ಕೆ ಜಿ
Again,
ಎರಡು
ತೊಗೊಂಡಿತ್ತು.
what is different?
ಸೇಮ ಇರ್ಬೇಕನ್ಸುತ್ತಲ್ಲ
What?
C, ಒಂದು ಮೂರು ಪೇಡ.
No, ಅದೆಲ್ಲ ಹೋಗಿದೆ.
One.
So I was waiting for these.
ಉಂಡೆಗಳು. ಏನವ ಏನವ ಹೇಳ್ರಿ?
ಇವಾಗ ಉಂಡೆಗಳು, ಶೇಂಗಾ ಉಂಡೆ,
ಶೇಂಗಾ ಉಂಡೆನಾ ಇದು ಅನ್ಸುತ್ತೀವಿ ಕಣ. ಶೇಂಗಾ ಉಂಡೆನೆ, ಶೇಂಗಾ ಉಂಡೆನೆ.
ಶೇಂಗಾ ಉಂಡೆ ತಂದ್ರೆ.
ನಂದೋರೆ ಅವರೇ ನಂದೋರೆ.
ಹ್ಞೂ, ನಾನು ಅವು ಡ್ರೈ ಫ್ರೂಟ್ಸ್ ಉಂಡೆ ಏನೋ ಅಂದ್ಕೊಂಡ್ಬಿಟ್ಟೆ.
It's this, this, this.
ಅವು ಕಡಲೆ ಉಂಡೆ ಅಲ್ಲ?
ಕಡಲೆ ಉಂಡೆ ನಂಗೆ ಇಷ್ಟ. ಸ್ವೀಟ್ ಎಲ್ಲ ಸ್ವೀಟ್ ಇದಾವೆ, ನಂಗೆ ಇಷ್ಟ.
<laughs> chiru, ನಿಂಗೆ ಇಷ್ಟನಾ?
ಹಾ, ಕಡಲೆ ಉಂಡೆ.
ಇವು ಎಳ್ಳುಂಡೆ.
ಹಾಂ, ಅವು ಎಳ್ಳವು
ನಂಗೆ ಇಷ್ಟ, ನಂಗೆ ಇಷ್ಟ,
ನಂಗೆ
ಇಷ್ಟ, ಇದಿಷ್ಟ.
ಇಷ್ಟ, ಇದು ಇಷ್ಟ.
Wait, you want this chiru?
ಹಾ, ಇಲ್ಲ, ಐಸ್ ಬೇಕು ಫಸ್ಟ್. ನಾ ಇದು ತಿಂತೀನಿ ನಾನು ಅಷ್ಟೇ.
ಏ ಉಂಡೆ ತಿನ್ನಪ್ಪಾಜಿ, ಅದನ್ನ ಆಮೇಲೆ ಅದು ತಿನ್ನು ಅಂತ. ಅಂಗಡಿ ಆಮೇಲೆ ಆಮೇಲೆ ಅಂಗಡಿ ಆಮೇಲೆ ತಿನ್ನು ಅಂತ.
ನೋ
ಈಗ ಅಜ್ಜಿ ಕೊಟ್ಟು ಕಳ್ಸಿರೋದು ತಿನ್ನೋ,
ನೋ, ಇದು
ಅದನ್ನ ಆಮೇಲೆ ತಿನ್ನೋ ಅಂತೆ.
ಫೇವರೆಟ್, ಇದು ಫೇವರೆಟ್ ನಂದು.
ನಂಗೆ
ಇವು ಎರಡು ನಂಗೆ ಫೇವ್ರೆಟ್. ನಂದು ಅಷ್ಟೇ.
ಹ್ಞೂ, ಇಬ್ರಿಗೂ ಫೇವ್ರೇಟಾ?
ಹೌದು.
ಪಾಪ.
ನಂಗೆ ನೆನಪಿದೆ, ನಾನು ತಿಂತೀನಿ ಫುಲ್.
ಇದಕ್ಕೆ ಯಾವ್ದು ಬೇಕು? ಇದು ಬೇಕು, ಇದು ಬೇಕಾ?
ಇದು.
ಹಾಫ್ ಕೊಡ್ಲಾ?
ಹ್ಮ್ ವಿಡಿಯೋ ಮಾಡು.
ಅರ್ಧ ಅರ್ಧನೇ ಕೊಡ್ರಿ.
ಫಸ್ಟ್ ತಿನ್ನು, ಆಮೇಲೆ ಕೊಡ್ತೀನಿ.
ಮಾಡ್ತಿದ್ದೀನಪ್ಪ, ಮಾಡ್ತಿದ್ದೀನಿ.
ಚೆನ್ನಾಗಿದೆ. Thanks ಅಜ್ಜಿ, thanks ಚಿಕ್ಕಪ್ಪ.
ಅಯ್ಯೋ ಅಯ್ಯೋ, thank you. ನೀನು nikku, ನೀನು ಹೇಳಲ್ಲ ಅಜ್ಜಿಗೆ ಮತ್ತು ಚಿಕ್ಕಪ್ಪಗೆಲ್ಲ thank ಯುನಾ? ಹೇಳು ಮತ್ತೆ.
Thank you ಅಜ್ಜಿ, thank you ಚಿಕ್ಕಪ್ಪ.
Thank you ಅಜ್ಜಿ, thank you ಚಿಕ್ಕಪ್ಪ.
ಸರಿ, ಇನ್ನೊಂದಿದೆ. Thank you ತಾತ, thank you ತಾತ.
ಇನ್ನೊಂದಿದೆ ಅಲ್ಲ, ಇನ್ನೊಬ್ರಿದ್ದಾರೆ. ಹ್ಯಾಪಿ ಕುಮಾರ್.
ಹ್ಞೂ,
ಅಯ್ಯೋ ಕುಮಾರ್ ಫುಲ್ಲು ಅಳ್ತಾವ್ರೆ ಫೀಲ್ ಆಗ್ಬಿಟ್ಟು.
ಬೇಕಾ? ಹ್ಞೂ.
ಫುಲ್ಲು ತಿಂತಿದ್ದಾರೆ ಖುಷಿಯಾಗಿ. ಸೊ ಇದೆಲ್ಲ ತಿಂದಾಗಲಿ, ಆಮೇಲೆ ಲಾಡು ಎಲ್ಲ ಮಾಡ್ಬೇಕು, ಇನ್ನೂ ಎಷ್ಟೊಂದು ಕೆಲಸಗಳಿದಾವೆ ನನಗೆ. ಸೊ ಎಲ್ಲ ಆದಮೇಲೆ ಆಮೇಲೆ ಲಾಸ್ಟಲ್ಲಿ ನಾನು ಅದು ಏನೇನು ತರಿಸಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ, ಓಕೆನಾ?
ಇದು ನನ್ನ ಫಸ್ಟ್ ಟೈಮ್ ಫೇವರೆಟ್.
ನೋಡಿ, ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ನಾನು ಇದರಲ್ಲಿ ಹಾಕ್ಕೊತಿದ್ದೀನಿ ಜಾಲರಿಯಲ್ಲಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಬೇಕು.
ನೋಡಿ, ಚೆನ್ನಾಗೇ ಬರ್ತವೆ. ಒಂದು ಸ್ವಲ್ಪ ಏನು ಒತ್ಕೊಂಡಂಗೆ ಹಂಗೆಲ್ಲ ಏನೂ ಆಗಲ್ಲ. ಏನಪ್ಪ ಅಂತ ಅಂದರೆ ಅದು ಹಿಟ್ಟು ಸ್ವಲ್ಪ ನಾವು ಕರೆಕ್ಟಾಗಿ ಕಲಿಸ್ಕೊಬೇಕು. ಹಿಟ್ಟೇನಾದರೂ ತೆಳ್ಳಗಾಗ್ಬಿಟ್ರೆ ಅದು ಒಂಥರ ಸೋರ್ಕೊಂಬಿಟ್ಟು ಒಂಥರ ಅಗಲ ಅಗಲ ಬರ್ತವೆ ಗೊತ್ತಾ, ಇಷ್ಟಿಷ್ಟು ಅಗಲ ಇಷ್ಟಿಷ್ಟು ಅಗಲ ಹಂಗಾಗ್ಬಿಡ್ತವೆ, ಉಂಡೆ ಥರ ಬರೋದಿಲ್ಲ. ಸೊ ಅದರಿಂದ ಸ್ವಲ್ಪ ಹಿಟ್ಟನ್ನು ನೋಡ್ಕೊಂಬಿಟ್ಟು ಕರೆಕ್ಟಾಗಿ ಕಲಿಸ್ಕೊಳ್ಳಿ ಹದವಾಗಿ. ನೋಡಿ, ಇಷ್ಟೇ, ಒಂದು ತರ್ಟಿ ಸೆಕೆಂಡ್ ಬೇಯಿಸ್ಕೊಂಡ್ರೆ ಸಾಕು, ಎತ್ಕೊಳ್ಳೋದಷ್ಟೇ ಇವಾಗ. ಓಕೆ, ನೋಡಿ ಈ ರೀತಿ ಎಲ್ಲನೂ ಕರ್ಕೊಂಬಿಟ್ಟು ಇವಾಗ ಪಾಕ ಹಾಕ್ಕೊಳ್ಳೋಣ. ಓಕೆ ನೋಡಿ, ಇವಾಗ ಪಾಕ ಮಾಡ್ಕೊಳಕ್ಕೆ ಇಲ್ಲಿ ನಾನು ಒಂದೂವರೆ ಕಪ್ಪು ಕಡಲೆ ಹಿಟ್ಟಿಗೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಒಂದು ಮುಕ್ಕಾಲು ಕಪ್ಪಷ್ಟು ನೀರು ಸೇರಿಸ್ಕೊತಿದ್ದೀನಿ. ನೋಡಿ, ಇದು ಚೆನ್ನಾಗಿ ಕುದಿ ಬರಲಿ. ಇವಾಗ ಸಕ್ಕರೆ ಎಲ್ಲ ಕರಗ್ಬಿಟ್ಟು ನೋಡಿ, ಇವಾಗ ಸಕ್ಕರೆ ಎಲ್ಲ ಕರಗ್ಬಿಟ್ಟು ಕುದಿಯೋಕ್ಕೆ ಶುರು ಆಯಿತು. ಇವಾಗ ನಾನಿಲ್ಲಿ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊತಿದ್ದೀನಿ. ನೋಡಿ, ಇವಾಗ ಕುದೀತಾ ಇದೆ ಚೆನ್ನಾಗಿ. ಬೂಂದಿನ ಹಾಕ್ಕೊತೀನಿ. ಬೂಂದಿ ಕಾಳು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಅದು ಪಾಕ ಎಲ್ಲ ಗಟ್ಟಿ ಬರೋ ತನಕ ಮಿಕ್ಸ್ ಮಾಡ್ಕೊತ ಹೋಗಬೇಕು. ಇದಕ್ಕೆ ನಾನು ಅದು ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಸೇರಿಸ್ಕೊತಾನೆ. ಬೇಕು ಅಂದರೆ ನೀವು ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನೂ ಸೇರಿಸ್ಕೊಬೋದು. ಅದು ಆಪ್ಷನಲ್ ಅಷ್ಟೇ, ಬೇಕಂದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಬೇಡ. ನೋಡಿ, ಆಯಿತು. ಇವಾಗ ನಿಮಗೆ ಅದು ಹಿಡ್ಕೊಂಡಾಗ ಉಂಡೆ ಕನ್ಸಿಸ್ಟೆನ್ಸಿ ಬರಬೇಕು, ಬಿಸಿ. ನೋಡಿ ಈ ರೀತಿ ನೋಡಿ ಅಷ್ಟೇ. ಇವಾಗ ಇದೊಂದು ಸ್ವಲ್ಪ ಆರಲಿ, ಆಮೇಲೆ ಉಂಡೆ ಕಟ್ಕೊಳ್ಬೇಕು. ಓಕೆ ಫ್ರೆಂಡ್ಸ್, ಇಲ್ಲಿ ನಾನು ಉಂಡೆ ಎಲ್ಲ ಕಟ್ಟೋದು ತೋರಿಸಿಲ್ಲ, ವೀಡಿಯೋ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಇಲ್ಲಿ ಲಾಡುಗಳು ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಆಗಿದ್ದಾವೆ. ಸೊ ಇವಾಗ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅದು ಬಾದಾಮ್ದು ಬರ್ಫಿ ಥರ ಮಾಡ್ಕೊತಿದ್ದೀನಿ. ನಾಲ್ಕು ಕಪ್ಪು ಬಾದಾಮ್ ಫ್ಲೋರ್ಗೆ ಎರಡು ಕಪ್ಪು ಶುಗರ್ನ ತೊಗೊತಿದ್ದೀನಿ. ಬಾದಾಮ್ ಪೌಡ್ರು ಮತ್ತು ಶುಗರು ಎಲ್ಲ ಒಂದೇ ಕಪ್ ಅಳತೆಯಲ್ಲೇ ತಗೊಳ್ಳಿ. ನೋಡಿ, ಎರಡು ಕಪ್ಪು ಸಕ್ಕರೆ, ಒಂದು ಕಪ್ಪು ನೀರು ಹಾಕ್ಕೊತಿದ್ದೀನಿ.
ಇದೇನು ಪಾಕ ಎಲ್ಲ ಏನು ಬರೋದೇನು ಬೇಕಾಗಿಲ್ಲ, ಜಸ್ಟು ಅದು ಸಕ್ಕರೆ ಎಲ್ಲ ಕರಗ್ಬಿಟ್ಟು ಜಸ್ಟ್ ಒಂದೇ ಒಂದು ಕುದಿ ಬಂದರೆ ಸಾಕು. ಆಮೇಲೆ ಆಲ್ಮಂಡ್ ಫ್ಲೋರ್ನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ಇವಾಗ ಇದು ಸಕ್ಕರೆ ಕರಗ್ಬಿಟ್ಟು ಕುದಿ ಬರಲಿ. ನೋಡಿ, ಸಕ್ಕರೆ ಎಲ್ಲ ಕರಗಿದೆ. ಇವಾಗ ನೀರು ಕುದಿಯೋಕ್ಕೆ ಶುರುವಾಗಿದೆ ಚೆನ್ನಾಗಿ. ಇವಾಗ ಏನು ಮಾಡಬೇಕು ಅಂದರೆ ಉರಿನ ಫುಲ್ ಲೋಗಿಟ್ಟು ಬಾದಾಮ್ ಫ್ಲೋರ್ನ ಹಾಕ್ಕೊಬೇಕು. ನೋಡಿ, ಇಲ್ಲಿ ನಾನು ಹಾಕ್ಕೊತಿದ್ದೀನಿ ನಾಲ್ಕು ಕಪ್ಪು ಬಾದಾಮ್ ಫ್ಲೋರ್ನ ಹಾಕ್ಕೊತಿದ್ದೀನಿ. ಒಂದು, ಎರಡು, ಮೂರು, ನಾಲ್ಕು ಹಾಕ್ಕೊಂಬಿಟ್ಟು ಉರಿನ ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಬನ್ನಿ. ಉರಿ ಮಾತ್ರ ಲೋ ಫ್ಲೇಮಲ್ಲೇ ಇರಬೇಕು. ಸ್ವಲ್ಪ ತಳೆ ಹಿಡಿದ್ರೂ ಸ್ಮೆಲ್ ಬಂದ್ಬಿಡುತ್ತೆ ಮತ್ತು ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ಸೊ ಅದರಿಂದ ಉರಿನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಅದು ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೊತ ಬನ್ನಿ. ಒಂದು ಐದರಿಂದ ಆರು ನಿಮಿಷ ಟೈಮ್ ತೊಗೊಳುತ್ತೆ ಇದು ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಿ ಮಿಕ್ಸ್ ಆಗೋದಕ್ಕೆ. ಅಂದರೆ ನಾನ್ ಸ್ಟಿಕ್ ಪ್ಯಾನೇ ಯೂಸ್ ಮಾಡ್ಕೊಂಡು ಮಾಡ್ಕೊಳ್ಳಿ, ಆವಾಗ ನಿಮಗೆ ಆರಾಮ್ ಈಸಿಯಾಗಿ ಮಾಡ್ಕೊಬೋದು. ಚೆನ್ನಾಗಿ ಬೆಂದು ಅದು ತಳ ಬಿಡುತ್ತೆ. ಸೊ ಅಲ್ಲಿ ತನಕನೂ ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ಕೊತಾನೆ ಬರಬೇಕು. ನೋಡಿ, ಇವಾಗ ಅದು ತಳ ಏನು ಅಂಟ್ಕೊತಿಲ್ಲ. ಒಂದು ಐದು ನಿಮಿಷ ಚೆನ್ನಾಗಿ ಎಲ್ಲ ಬೆಂದ್ಕೊಂಡಿದೆ. ಇವಾಗ ಇದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊತಿದ್ದೀನಿ. ಮತ್ತು ಒಂದು ಸ್ವಲ್ಪ ಕಾರ್ಡಮಮ್ ಪೌಡರು, ಏಲಕ್ಕಿ ಪುಡಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಇನ್ನೊಂದು ಮೂರಿಂದ ನಾಲ್ಕು ನಿಮಿಷ ಆ ತುಪ್ಪ ಹಾಕಿದ್ದೀವಲ್ಲ ಅದು ಸ್ವಲ್ಪ ಬಿಟ್ಕೊಳಕ್ಕೆ ಶುರು ಮಾಡುತ್ತೆ. ಅಲ್ಲಿ ತನಕ ಕಂಟಿನ್ಯೂಸ್ ಆಗಿ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊತ ಬರಬೇಕು. ಓಕೆ, ನೋಡಿ ಇವಾಗ ಅದು ಚೆನ್ನಾಗೆಲ್ಲ ಬೆಂದ್ಕೊಂಡು ತಳೆ ಎಲ್ಲ ಬಿಟ್ಕೊಂಡಿದೆ, ಪರ್ಫೆಕ್ಟಾಗಿದೆ. ಇದನ್ನ ಇವಾಗ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಓಕೆ, ಇವಾಗ ಈ ರೀತಿ ಸೆಟ್ ಮಾಡ್ಕೊಂಡಿದ್ದೀನಿ. ಸೆಟ್ ಮಾಡ್ಕೊಂಬಿಟ್ಟು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಕಟ್ ಮಾಡ್ಕೊಬೇಕು. ನಮಗೆ ಯಾವ ರೀತಿ ಬೇಕೋ ಆ ರೀತಿ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ನಮಗೆ badam burfi ರೆಡಿ ಆಗ್ತವೆ. ಓಕೆ ಫ್ರೆಂಡ್ಸ್, ಇವಾಗ ಊಟ ಮಾಡ್ಕೊತೀನಿ. ಇನ್ನೂ ಎಷ್ಟೊಂದು ಕೆಲಸ ಇದ್ದಾವೆ. ಮೂರು ಸ್ವೀಟ್ ಆಗಿದ್ದಾವೆ. ಇನ್ನು ಕಜ್ಜಿಕಾಯಿ ಮಾಡಬೇಕು, ಇನ್ನು ಏನು ಚಕ್ಲಿ ಮಾಡಬೇಕು. ಸೊ ಅಡುಗೆ ಏನು ಮಾಡಿಲ್ಲ. ಬೆಳಗ್ಗೆ ಇಡ್ಲಿ ಮಾಡಿದ್ನ, ಇಡ್ಲಿ ಸಾಂಬಾರ್ಗೆ ಅನ್ನ ಮಾಡ್ಕೊಂಡಿದ್ದೀನಿ ಇಲ್ಲಿ, ಇಷ್ಟೇ. ಸೊ ಇದು ತಿನ್ಕೊಂಬಿಟ್ಟು ಸಿಗ್ತೀನಿ.
Blue color is the baby and the
ಊಟ ಎಲ್ಲ ಆಯಿತು. chiru ಮಲ್ಕೊಳಕ್ಕೆ ಹೋದ, ಕುಮಾರ್ ಕರ್ಕೊಂಡೋದ್ರು chiru ನ ಮಲಗ್ಸೋಕ್ಕೆ. ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಲ್ಲ ಅದಕ್ಕೆ. ಸೊ ನಾನೇ ಒತ್ಬಿಡೋಣ ಕರ್ಜಿಕಾಯಿನ ಅಂತ ಅಂದ್ಬಿಟ್ಟು ಕಲಸಿಟ್ಬಿಟ್ಟಿದ್ನಲ್ಲ, ಒತ್ಬಿಡೋಣ ಅಂತ ಒತ್ತಿದ್ದೀನಿ. ಒತ್ಬಿಟ್ಟು ಬೇಗ ಬೇಗ ಹನ್ನೊಂದುವರೆ ಈಗ ಆಲ್ರೆಡಿ ಟೈಮು, ಒತ್ಕೊತಾವನಿ. ಇಲ್ಲೊಂದು ಒತ್ತೀನಿ ಒಂದು ನಾಲ್ಕೈದು.
ಏನಿಲ್ಲ, ಇದು ಹಿಟ್ಟನ್ನು ಒಂದಿಷ್ಟಿಷ್ಟು ದಪ್ಪ ತೊಗೊಳ್ಳಿ. ತೊಗೊಂಬಿಟ್ಟು ಇಲ್ಲಿ ನಾನು ಅಕ್ಕಿ ಹಿಟ್ಟಿಗೆ ಒತ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ. ಎಣ್ಣೆನಾದರೂ ಸವರ್ಕೊಂಡು ಹಾಕ್ಕೊಬೋದು, ಇಲ್ಲ ಮೈದಾ ಹಿಟ್ಟು ಹಚ್ಕೊಂಬಿಟ್ಟು ಹಾಕ್ಕೊಂಡು ಮಾಡ್ಕೊಬೋದು. ಇಲ್ಲಿ ನಾನು ಅಕ್ಕಿ ಹಿಟ್ಟು ಸವರ್ಕೊಂಬ ಅಕ್ಕಿ ಹಿಟ್ಟು ಸ್ವಲ್ಪ ಸ್ಪ್ರಿಂಕಲ್ ಮಾಡ್ಕೊಂಡು ಮೇಲ್ಗಡೆ ಒತ್ಕೊತಿದ್ದೀನಿ. ಇದನ್ನು ಎಷ್ಟು ತೆಳ್ಳಗೈತವೆ ಅಷ್ಟು ತೆಳ್ಳಗೆ ಒತ್ಕೊಳ್ಳಿ, ಚೆನ್ನಾಗೈತವೆ, ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತವೆ. ನೋಡಿ, ಈ ಥರ ಫುಲ್ ತೆಳ್ಳು ಒತ್ಕೊಳ್ಳಿ. ಈ ಥರ ಒತ್ಕೊಂಬಿಟ್ಟು ಇದಕ್ಕೆ ಹಾಕ್ಕೊಂಡು ಏನಾದರೂ ಇದು ಸ್ವಲ್ಪ ಏನಾದರೂ ಸೀಲ್ ಓಪನ್ ಆಗುತ್ತೆ ಅಂತ ಅನಿಸಿದ್ರೆ ಜಸ್ಟ್ ಹಿಂಗೆ ಒಂದು ಬೆರಳಲ್ಲಿ ನೀರು ಸವರ್ಕೊಂಬಿಟ್ಟು ಹಿಂಗೆ ಎಡ್ಜ್ಗಳಿಗೆ ನೀರು ಸವರ್ಕೊಂಡ್ರೆ ಸಾಕು. ನೋಡಿ, ಈ ಥರ ನೀರು ಸವರ್ಕೊಂಬಿಟ್ಟು ನಾವೇನು ಸ್ಟಫಿಂಗ್ ರೆಡಿ ಮಾಡಿದ್ವಿ ಅದನ್ನ ಒಂದೆರಡು ಸ್ಪೂನಷ್ಟು ಹಾಕ್ಕೊಬೇಕು. ಸಿ ಹಾಕ್ಕೊಂಬಿಟ್ಟು ಮುಚ್ಚೋದಷ್ಟೇ. ನೋಡಿ, ಕಾಣಿಸ್ತಿದೆ ಅಲ್ಲ, ಇಷ್ಟೇ. ಕರೆಕ್ಟಾಗಿ ಸೀಲಾಗುತ್ತೆ. ಹಾಕ್ಕೊಂಬಿಟ್ಟು ತೆಗಿಯೋದೀಗ ನೋಡಿ, ಇಷ್ಟೇ. ನೋಡಿ ನೋಡಿ ಇಲ್ಲಿ ಒತ್ತಿಟ್ಕೊಂಡಿನಿ ಇನ್ನೊಂದು ನಾಲ್ಕು. ಎಣ್ಣೆ ಕಾದಿದೆ. ಬೂಂದಿ ಕರೆದಿದ್ನಲ್ಲ ಅದೇ ಎಣ್ಣೆನೆ. ಉರಿನ ಮೀಡಿಯಮ್ ಹೀಟಲ್ಲಿ ಇಟ್ಕೊಂಬಿಟ್ಟು ಕರ್ಕೊಬೇಕು. ನೋಡಿ ನೋಡಿ ಈ ರೀತಿ ಎರಡೂ ಕಡೆನೂ ಚೆನ್ನಾಗಿ ಬೇಯಿಸ್ಕೊಂಬಿಟ್ಟು ಎತ್ಕೊಳೋದಷ್ಟೇ. ಒಂದು ಗಂಟೆ ಆಯಿತು ಎಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ. ಸೊ ಇವನ್ನ ತೋರಿಸ್ತೀನಿ ಅಂದಿದ್ದೆ ಅಲ್ವಾ, ಇಲ್ಲೇ ಇದ್ದಾವೆ. ಹಾಂ, ನಾಳೆ ತೋರಿಸ್ತೀನಿ. ಇವಾಗ ಫುಲ್ಲು ಲೇಟಾಗಿಬಿಟ್ಟಿದೆ. ಓಕೆನಾ, ಇವಾಗ ಮಲ್ಕೊತೀನಿ, ತುಂಬ ಲೇಟ್ ಆಗಿಬಿಟ್ಟಿದೆ. ಬೆಳಗ್ಗೆ chiru ಬೇರೆ ಸ್ಕೂಲ್ಗೆಲ್ಲ ಎದ್ದೇಳಿಸಿ ಊಟ ಎಲ್ಲ ಮಾಡಿಸಿ ಎಲ್ಲ ಕಳಿಸ್ಬೇಕು, ಅಡುಗೆ ಎಲ್ಲ ಮಾಡಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. I hope ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.